ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Tulaja Vlog ಚಾನಲ್ಗೆ ಸ್ವಾಗತ. ನೋಡಿ ಇವತ್ತು ಎಲ್ಲಿದ್ದೀನಿ ಅಂತ ಗೆಸ್ ಮಾಡಿ. ನೋಡಿ ಇಲ್ಲಿ ಏನೋ ಮಾಡ್ತಾಯಿದ್ದಾರೆ, ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಬೀಜ ಊರ್ತಾ ಇರೋದವರು. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಮನೆ ಸಾರ್ಸಾಕತ್ತಾರ. ಇವಾಗನು ಯಾರು ಹೆಂಡಿಲೆ ಮನೆ ಸಾರಿಸ್ತಿದ್ರಂದ್ರೆ ಕಮೆಂಟ್ ಮಾಡ್ರಿ ಸಗಣಿಯಿಂದ. ಇವಾಗ ಹಿಂಗೆಲ್ಲ ಸಾರಿಸ್ತಾರೆ ಇಲ್ಲಿನ. ನೋಡ್ರಿ ಹಿಂಗೈತೆ ವಾತಾವರಣ. ನಾನು ಊರಿಗೆ ಬಂದೀನಿ. ಎಲ್ಲಿ ಬಂದೀನಿ ಅಂದ್ರೆ ಅಭಿ ಊರಿಗೆ ಬಂದಿನ. ಇದು ಅಭಿ ತಂಗಿ, ಮುಖ ತೋರ್ಸಲ್ಲತ್ತವರು, ಬ್ಯಾಡ ಬಿಡ್ರಿ ಅವ್ರ ಮುಖ ನೋಡೋದು ಬೇಡ. ಬಿಸಿಲು ಐತ್ರ ಭರ್ಜರಿ. ಮುಂಜಾನೆ ಬಂದೆ, ಮುಂಜಾನೆ ಎಷ್ಟು ಗಂಟೆ, ಒಂದು 9 ಗಂಟೆ ಹಂಗೆ ಬಂದೆ ಮನೆಗೆ. ಬಂದಮೇಲೆ ಸುಸ್ತಾಗಿತ್ತು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಾಷ್ಟ ಮಾಡಿ ಇವಾಗ Vlogನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ಮಲ್ಲಣ್ಣ ಮಲ್ಕೊಂಡನು. ಹೇ ಮಲ್ಲಣ್ಣ ಬಾರೋ, ಮಲ್ಲಣ್ಣ, ಹೇ ಮಲ್ಲಣ್ಣ, ಮಲ್ಲಣ್ಣ. ಅವ್ರು ನೋಡ್ರಿ ಅಲ್ಲಿ ಗೋಧಿ ಊರಾಕತ್ತಾರ. ಅವ್ರ ಹತ್ರ ಹೋಗ್ಬೇಕು ಅನ್ಕೊಂಡೆ, ಅಂಜಿಕೆ ಬರಾಕತ್ತೈತಿ. ಎಲ್ಲಿ ಯಾರು ಏನೇನು ಬೈದು ಬಿಟ್ರಂದ್ರೆ, ಏ ಹೋಗೋ ಯವ್ವ ಯಾವ ವಿಡಿಯೋ ಮಾಡ್ತೀನಿ ನಡಿ ಆ ಕಡೆ ಅಂದ್ಬಿಟ್ರಂದ್ರೆ ಏನು ಮಾಡೋದು? ಅದಕ್ಕೆ ದೂರಿಂದ ತೋರ್ಸಾಕತ್ತೀನಿ ನಾ. ಅವಾಗ ಮಡಿ ಮಾಡಿ ಗೋಧಿ ಹಾಕ್ತಿದ್ರು, ಈಗ ಈ ಥರ ಊರ್ತಾರ. ಊರಿದ್ರೆ ಚಲೋ ಬರ್ತದಂತ. ಒಂದು 3 ಬಟ್ನಾಗ ಎಷ್ಟು ಗೋಧಿ ಬರ್ತಾವ ಅಟ್ಟು ಊರುದಂತ. ಈ ಥರ ಬೋದ್ ಮಾಡಿ, ಇದಕ್ಕೆ ಬೋದ್ ಅಂತಾರೆ. ಈ ಥರ ಮಾಡ್ಯಾರ ನೋಡ್ರಿ, ಇಲ್ಲಿ ಕಾಣ್ತೈತಲ್ಲ, ಇದು ಬೋದ. ಇದು ಸೈಡಿಗೆ ಊರ್ತಾರ ಅವರು. ಅಲ್ಲಿ ಮಡಿ ಮಾಡಿ ಹಾಕ್ಯಾರ. ಮಡಿ ಮಾಡಿ ಅದು ಏನು ಹಾಕ್ಯಾರ ಮಡಿ ಮಾಡಿ? ಕಡ್ಲಿ, ಕಡ್ಲಿ, ಹಸಿ ಕಡ್ಲಿ. ಈ ಥರ ಕೆಲಸ ಮಾಡಿದ್ರೆ ಮನುಷ್ಯ ಹೆಂಗಿರ್ತದಂದ್ರೆ ಆರಾಮಾಗಿರ್ತೈತಿ ಅಲ್ಲ ಬಗ್ಗೆ. ನಾವು ಅಲ್ಲವಾ ಬೈದ್ರಂದ್ರೆ. ನಾನು ಊರಿಗೆ ಯಾಕೆ ಬಂದೀನಂದ್ರೆ ದೇವಸ್ಥಾನಕ್ಕೆ ಹೋಗೋದೈತ್ರಿ, ಅದಕ್ಕೆ ಊರಿಗೆ ಬಂದೀನಿ. ನಾಳೆ ಹೋಗೋರಿದ್ದೀವಿ, ಇವತ್ತೆಲ್ಲ ರೆಡಿ ಮಾಡ್ಕೋಬೇಕು. ನಾನು ಅಲ್ಲೆಲ್ಲ ಮನೆ ಸ್ವಚ್ಛ ಮಾಡ್ಕೊಂಬಂದೆಲ್ಲ, ಮತ್ತು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಎಲ್ಲ ಕ್ಲೀನ್ ಮಾಡ್ಬೇಕತ್ತ. ಅದಕ್ಕೆ ಇವರು ಎಲ್ಲ ಕ್ಲೀನ್ ಮಾಡತ್ತಾರ. ಇಲ್ಲಿ ಬಟ್ಟೆ ತುಂಬಿಟ್ಟಾರ, ಇಲ್ಲಿ ಬಟ್ಟೆ ಒಗ್ಯಾಕಿಟ್ಟಾರ. ನಾ ಇವೆಲ್ಲ ಒಗ್ದಾಕ್ಬೇಕು, ಅಲ್ಲಿಟ್ಟಾರ. ಇವೆಲ್ಲ ಒಗ್ದಾಕಿದಾದ್ಮೇಲೆ ಮತ್ತೆ ಸಿಗ್ತೀವಂತ. ನಾನಿನ್ನೂ ಸ್ವಲ್ಪ ನಿದ್ದೆ ಮಾಡಬೇಕು, ಬಸ್ನಾಗ ಬಂದು ಫುಲ್ ಸುಸ್ತಾಗ್ಬಿಟ್ಟೈತಿ. ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಮತ್ತೆ ಸಿಗ್ತೀನಿ ನಿಮ್ಗೆ. ರೊಟ್ಟಿ ಇದೆಲ್ಲ ಮಾಡ್ಕೊಳ್ಳೋದೈತಿ ತೊಗೊಂಡು ಹೋಗಕ್ಕೆ. ಭಾಗ್ಯಮ್ಮ ಏನು ಮಾಡಕತ್ತಿ?
ಭಾಗ್ಯ ಬರಲ್ಲತ್ರಿ ವಿಡಿಯೋದ. ಆ ಬಗ್ಗೆ ಅಲ್ರಿ, ಈ ಬಗ್ಗೆ ಬೇರೆ, ಈಕಿ ಬಗ್ಗೆನೇ. ಇದು ಪೂರಾ ರೀ, ಇದು ಇದು ಇದೆಲ್ಲ ಎಷ್ಟು ದಿನ ಆತ್ರಿ? ಇದು ಎಷ್ಟು ದಿನ ಆತು ಊರಾಗ? ಹಾಂ, ಇವತ್ತು ಒಂದಿನ. ಗೋಧಿ ಊರ ಹೇಳಿನಿ ಅಗಳೇ, ಅಗಳೇ ಹೇಳೀನಿ.
ಮಹಾರಾಜರು ಬರ್ತಾ ಅಂದಾರತ್ತ ನಮ್ಮ ಊರಿಗೆ. ಅಲ್ಲಿ ಸೊಲ್ಲಾಪುರದಾಗ ಬಂದಾರಲ್ಲ ಅವರು. ಮಹಾರಾಜರು ಬರ್ತಾ ಅಂದಾರತ್ತ. ಸರ್ಜಿ ಫೋನ್ ಹಚ್ಚಾರ.
ಯಾವ
ಸರ್ಜಿ ಮಗ ಬರ್ತಾ ಅಲ್ವತ್ತಾರ ಆಳೋರ್.
ಹೊಸ ಬಸ್ತಿ ಕಟ್ಟಿರಿ ಮತ್ತು. ಹಾಂ,
ಎಂದ್ ಯಾಕ
ಹೌದಾ?
ಚಾ ಮಾಡೋಣ.
ಅವ್ರು ಉರ್ಲಕತ್ತಾರ. ಇಲ್ಲಿ ಹಿಡ್ದು ಈ ಕಡೆ ತಿರುಗಿ.
ನೀವು ಒಂದು ವಾರ ಕೆಲಸ ಬಿಡ್ಬೇಕಾಗ್ತದ. ಅವ್ರು ಬರ್ತಾರಂದ್ರೆ ನೀವು ಒಂದು ವಾರ ರಜಾ ಹಾಕಬೇಕು. ಅವ್ರಿಗೆ ರೂಮ್ ಸ್ವಚ್ಛ ಮಾಡಬೇಕು, ನೀವೆಲ್ಲ ಸ್ವಚ್ಛ ಮಾಡ್ಕೋಬೇಕು.
ಬಸ್ತಿ ಒಂದ್ ಇಲ್ವಾ, ಬಸ್ತಿ ಚಂದ.
ಅವರು ಇವರು ಸೇಡ್ಜಿ ಮನೆಗೆ ಬಂದ್ರಂದ್ರೆ ಅಲ್ಲೇ ಇರ್ತಾರೆ 2 ದಿನ. ಸೇಡ್ಜಿ ಮನೆಗೆ ಬಂದ್ರೆ ಅಲ್ಲೇ ಇರ್ತಾರೆ 2 ದಿನ. ಹಾಂ, ಊರಾಗ ಬರಲ್ರಿ ಲಕ್ಷಣಕ್ಕೆ? ಹ್ಞೂ, ಎಲ್ಲಿ ಇಲ್ಲೇ ಬರ್ತಾರ ಸೀದಾ?
ಕಾಲ್ ಹಾಕಿದ್ರೆ ಭಾಳ ಚಲೋ ರೀ ಅದು.
ಎಲ್ಲಿ ಹೋಗಿ ಯಾವ ಜಾಗನಾಗ ಇದು ಮಾಡ್ತಾರ ಅವರು, ಅದು ಹತ್ರ ಭಾರಿ.
ಹಾಂ.
ಎಲ್ಲಾರು ಅಲ್ಲಿ ಹಿಂದಿ ಊರಾಗ ಅದೇ.
ಹ್ಞೂ.
ಶಾಂತ ಸ್ವಭಾವ.
ಹಾಂ, ನಕ್ಕೋತೇರಿ.
ಸಿಟಿ ಬರ್ತಿದ್ರು. ನಗುಮುಖ, ಶಾಂತಮುಖಿ ಎಲ್ಲ.
ಮರಾಠಿನೇ.
ಬಸ್ ಅದಾವೇನು?
ಹ್ಞೂ, ಅದಾರ ಊರಾಗ. ಒಬ್ಬರೇ ಅದಾರ ಅವರು. ಇವಾಗೆಲ್ಲ ನೀಟಾಗಿರ್ಬೇಕು.
ಕಾಲ್ ಬೇರೆ ಈಗಿಂದು.
ಹಾಂ, ಇವಾಗೆಲ್ಲ ಪದ್ಧತಿ ಪ್ರಕಾರನೇ ಆಗ್ಬೇಕು ಈಗ. ಚೂರು ಹೆಚ್ಚು ಕಮ್ಮಿ ಆಗಲ್ಲ ಈಗ.
ನಾವು ತಿಳ್ಕೊತೇವಲ್ರಿ.
ಎಷ್ಟು ಪ್ಯಾಕೆಟ್?
ಬರೀ ಅಯ್ಯದ ಮಾಡ್ಯಾರ ಅವ್ರು.
ನಾ ದಮ್ ದಮ್ ಅದಾವೆ.
ಭಾಳ
ಇಲ್ಲಿ ಒಂದು ಸ್ವಲ್ಪ ಭಾಳ ಅದಾವೆ ಇಲ್ಲಿ.
ನಡಿದ ಆತದಿ.
ಹಾಂ ರೀ, ನಡಿತೇನೆ ರೀ.
ಊರಿಗೆ ಭಾಳ ಮನೆ ಬಿಟ್ರೆ ನಡೀತದೆ.
ಹೋದ ಅಂತ ಪರಿ ಜೀವನ ಇದ್ದಿದ್ದಿಲ್ಲ, ನಡ್ದೀನಿ.
ಆರಾಮ್ ತಪ್ಪೈತೆ ಆಕಿಗೆ.
ಪೂರಾ ಏನೂ ಇದ್ದಿದ್ದಿಲ್ಲ ರೀ ಹೋದರ್ಸ.
ಏನೂ ಆಗಲ್ಲ.
ಹ್ಞೂ ಹ್ಞೂ
ಚಂದ ಅನಸ್ತದ ಅದೆಲ್ಲ. ಮತ್ತ್ ಅದೆಲ್ಲ ಚಂದ ಅನಸ್ತದ ಹೋಗು. ಏನ್ ಮಾಮ ಆಯ್ತು ಖಾನಾವಳಿ ಉಂಟಾರ.
ಎಲ್ಲಿ ನಾ ಇಲ್ಲಿ ಮನ್ಯಾಗೆ ಎದ್ದು ಕುಂದಿರ್ತಿದ್ದಿಲ್ಲ, ಹೋದರ್ಸ್ ಹೋಗ್ಬೇಕಾದ್ರೆ ಎದ್ದು ಕುಂದ್ರದು ಆಗ್ತಿದ್ದಿಲ್ಲ, ಅಂಥದ್ರಾಗೆ ನಡ್ಕೋತ ಹೋಗಿದ್ದು.
ಮನ್ಯಾಗ ಯಾರ ಇದ್ರಂದ್ರ ಹೋಗ್ತಿದೆ.
ನೋಡ್ರಿ, ಆಲೂಗಡ್ಡೆ ಪಲ್ಯ ಮಾಡಕ್ಕಂತ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ. ಮತ್ತು ಇದು ಒಂದು ಏನೋ ಒಂದು ಮಾಡ್ಕೊಂಡಿದ್ದೀನಿ, ಏನಂದ್ರೆ ಕುಡಿಯೋಕೆ ಗ್ಯಾಸ್ಟ್ರಿಕ್ ಥರ ಆಗೈತ್ರಿ. ಹಾಗಾಗಿ ಬೆಲ್ಲ, ಜೀರಿಗೆ, ಅಜ್ವಾನ ಹಾಕಿ ಕುದಿಸ್ಕೊಂಡಿನಿ ಕುಡಿಬೇಕಂತ. ಯಾಕಂದರೆ ಇಲ್ಲಿ ಹೊಲ್ದಾಗ ಇದ್ದೀವಿ, ಇಲ್ಲಿ ಏನೂ ಸಿಗುದಿಲ್ಲ ನಮಗೆ. ಜೀರಾ ಸೋಡಾ ಅದು ಇದು ಏನು ಸಿಗುದಿಲ್ಲ. ಇದೇ ಸದ್ಯಕ್ಕೆ ನಮ್ಮ ಜೀರಾ ಸೋಡಾ. ಹಾಗಾಗಿ ಇದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ರಿ ಇಲ್ಲಿ ಹಿಟ್ಟು ನಾದಾಕತ್ತೀನ, ಎಷ್ಟಕ್ಕೊಂದು ಹಿಟ್ಟು ನಾದೀನಿ ನೋಡ್ರಿ ಇಲ್ಲಿ. ಇದು ಇಷ್ಟು ಚಪಾತಿಗೆ, ಬುತ್ತಿಗೆ ಎಲ್ಲದಕ್ಕೆ ಆಗ್ತದೆ ಅಂತೇಳಿ ನಾಳೆ ಬೆಳಗ್ಗೆ 5 ಗಂಟೆಗೆ ಹೋಗೋದೈತಿ. ಹಂಗಾಗ್ಬಿಟ್ಟು ನೈಟೇ ನಾವು ಚಪಾತಿ ಮಾಡಿ ಇಟ್ಕೋಬೇಕು. ಆಮೇಲೆ ದಪಾಟಿ ಮಾಡಬೇಕು, ರೊಟ್ಟಿ ಮಾಡಬೇಕು, ಉದ್ರಬೇಳೆ ಪಲ್ಯ ಮಾಡ್ಕೋಬೇಕು. ಆಮೇಲೆ ಅದು ಇನ್ನೊಂದು ಕಡ್ಲಿಬೇಳೆದು ಏನು ಪೂರ್ಣವೇ ಏನದು, ಅದು ಕಡ್ಲಿಬೇಳೆದು ಏನು ಹೆಸರು ಅಂತ ನಂಗೆ ಗೊತ್ತಿಲ್ಲ. ಅದು ಕಡ್ಲಿಬೇಳೆ ನೆನೆಸಿ ಅದ್ರ ಪಲ್ಯ ಮಾಡ್ತೀರ, ಅದು ಹೆಸರು ನಂಗೆ ಬರ್ಲಾಗೈತಿ. ಆಮೇಲೆ ಪಲ್ಯ ರೆಸಿಪಿ ಕೂಡ ನಿಮ್ಗೆ ತೋರಿಸ್ತೀನಿ. ಬೀಜ ಎಲ್ಲ ಊರಾಕತ್ತಾರ ನೋಡ್ರಿ ಅಲ್ಲಿನ. ನೋಡ್ರಿ, ಇದು ಇಷ್ಟು ಹಿಟ್ಟು ಚಪಾತಿ ಇದಾಗೈತಿ, ಹಿಟ್ಟು ಕಲಸಿದ್ದು. ಇನ್ನು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ಇದು ಸ್ವಲ್ಪ ಕುಟ್ಕೊಂಡು ನೋಡ್ರಿ. ಇವತ್ತು ಒಲೆ ಮೇಲೆ ಅಡುಗೆ ಮಾಡೋದೈತಿ. ಭಾರಿ ಖುಷಿ, ಅಡುಗೆ ಮಾಡೋದು ಖುಷಿ ಅಲ್ರಿಪ್ಪ, ಊಟ ಮಾಡೋದು ಖುಷಿ. ಒಲೆ ಮೇಲಿಂದು ಒಲೆ ಮೇಲೆ ಕೂತ್ರೆ ಹೊಗೆ ಅಂತ ಕಣ್ಣು ಉರಿದು ಹೋಗ್ತಾವ. ಹಂಗಂತ ಬಿಡೋಕ್ಕಾಗೋದಿಲ್ಲ, ಮಾಡಬೇಕು. ಒಲೆ ಮೇಲೆ ಇವತ್ತಿನ ಅಡುಗೆ ಎಲ್ಲ ಒಲೆ ಮೇಲಾಗಿರ್ತದ. ಮತ್ತು ಬ್ಲಾಗ ಕಂಟಿನ್ಯೂ ಮಾಡ್ತೀನಿ ನಾಳೆವರೆಗೂ, ನೈಟ್ವರೆಗೂ. ನಾಳೆನೂ ಹಾಕ್ತೀನಿ, ಇವತ್ತೂ ಹಾಕ್ತೀನಿ. ಯಾರು ಮಿಸ್ ಮಾಡದೆ ನೋಡಿ ವಿಡಿಯೋನ.
ಇದನ್ನು ಈ ಥರ ಮಾಡ್ಕೊಂಡು ಕುಡಿಯತ್ತೇನೆ ರೀ. ಯಾಕಂದ್ರೆ ಏನಾದರೂ ನಮ್ಗೆ ಗ್ಯಾಸ್ಟ್ರಿಕ್ ಥರ ಆದಾಗ, ಹೊಟ್ಟೆ ನೋವು ಅದು ಬಂದಾಗ ಈ ರೀತಿ ಮಾಡ್ಕೊಂಡು ಕುಡಿದ್ರೆ ಹೊಟ್ಟೆ ನೋವು ಕಮ್ಮಿ ಆಕೈತಿ, ಆಮೇಲೆ ಗ್ಯಾಸ್ಟ್ರಿಕ್ ಅನ್ನೋದು ಸ್ವಲ್ಪ ಕಮ್ಮಿ ಆಕೈತಿ. ಹಾಗಾಗಿ ಇದನ್ನು ಸ್ವಲ್ಪ ಮಾಡ್ಕೊಂಡು ಕುಡಿಯತ್ತೀನಿ ರೀ ನಾ. ಯಾಕಂದ್ರೆ ಬಸ್ನೇ ಬಂದೆಲ್ಲ, ನೈಟ್ ಫುಲ್ಲು ಜರ್ನಿ ಮಾಡಿದ್ದಲ್ವ, ಹಂಗೆ ಕರ್ಗಿಲ್ಲ ಹೊಟ್ಟೆ ಊಟ ಮಾಡಿದ್ದೇನು. ಹಾಗಾಗಿ ಇದನ್ನು ಸ್ವಲ್ಪ ಕುಡಿಯೋಣ ಅಂತ ಮಾಡ್ಕೊಂಡಿದ್ದೀನಿ. ಓಕೆ, ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದೊಂದು ಸಿಗ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಇದು ಹಳ್ಳಿ ಅಲ್ವಾ, ಹಿಂಗೆ ಇರುತ್ತೆ ವಾತಾವರಣ, ಯಾರು ಏನೂ ಅನ್ಕೋಬೇಡಿ. ಇದು ಅಭಿಮನಿ ಪಾಪ ತುಂಬ ಕಷ್ಟದಲ್ಲಿದ್ದಾರೆ, ಹೇಳೋಕ್ಕಾಗಲ್ಲ ಅದೆಲ್ಲ. ಒಂದು ಟೈಮ್ ಬಂದಾಗ ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡ್ತೀನಿ. ಇವತ್ತಿನ ವಿಡಿಯೋನ ಇಷ್ಟೇ ಆಗಿರುತ್ತೆ ಫ್ರೆಂಡ್ಸ್. ಮತ್ತು ನಾಳೆ ಕಂಟಿನ್ಯೂ ಆಗಿರುತ್ತೆ ಈ ವಿಡಿಯೋನ, ನಾಳೆ ಕೂಡ ಇದರಲ್ಲೇನ ಹಾಕ್ತಿರ್ತೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.